ಕನ್ನಡ ನಾಡು ಮೆಚ್ಚುವಂತಹ, ಇಡೀ ಕರ್ನಾಟಕವೇ ಧೂಳೆಬ್ಬಿಸಿರುವಂತಹ ಜಾನಪದ ಜಾಣ, ಕುಣಿತಳ ಕುಣಿತಳ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತಹ, ಹಾಗೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜಾನಪದ ಹಾಡುಗಳು ವೈರಲ್ ಆಗಿ ಇಡೀ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಅವರ ಹಾಡುಗಳು ಎಲ್ಲರೂ ಮೆಚ್ಚುವಂತಹ ಜಾನಪದ ಜಾಣ ಬಾಳು ಬೆಳಗುಂದಿ ಅವರಿಗೆ ಸೂಪರ್ ಹಿಟ್. ಸೊ ಬಾಳು ಬೆಳಗುಂದಿ ಅವರನ್ನ ಈಗ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ.
ದಾರಿ ಬಿಡ್ರಿ, ಅಲ್ಲಿ ದಾರಿ ಬಿಡ್ರಿ, ಸ್ವಲ್ಪ ದಾರಿ ಬಿಡ್ರಿ.
ದಯವಿಟ್ಟು ಬರೋರನ್ನ ಯಾವತ್ತು ಸ್ವಲ್ಪ ಸೈಡ್ ಆಗ್ರಿ ದಯವಿಟ್ಟು.
Zee Kannada Saregamapa ವೇದಿಕೆಯ ಇವತ್ತು ಫೈನಲ್ ಎಪಿಸೋಡ್ ತಲುಪಿದ್ದಾರೆ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಜನಪದ ಸರದಾರ, ಚಿಗುರು ಮೀಸೆಯ ಹುಡುಗ, ಆತ್ಮೀಯ ಮಿತ್ರ ಬಾಳು ಬೆಳಗುಂದಿ ಅವರಿಗೆ ತುಂಬು ಹೃದಯದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತಾ ಒಂದ್ಸಾರಿ ಪ್ರೀತಿಯ ಜೋರಾದ ಚಪ್ಪಾಳೆ ತಟ್ಟಿ ಬಿಡಿ ಒಂದ್ಸಾರಿ.
ಓಕೆ.
ಹಾ, ಸೂಪರ್ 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 ಸೂಪರ್.
ಈಗ ಒಂದ್ ಕೆಲಸ ಮಾಡೋಣ. ಈಗ ಬಹುತೇಕ ಎಲ್ಲಾ ಕಲಾವಿದರು ಬಂದ್ರು, ಹಿರಿಯ ಕಲಾವಿದರ ಆಶೀರ್ವಾದ ಕೂಡ ಸಿಕ್ತು. ಶಬ್ಬೀರ್ ಡಾಂಗೆ ಸರ್ ದಯವಿಟ್ಟು ಬರ್ಬೇಕು ಇಲ್ಲಿ ವೇದಿಕೆ ಮೇಲೆ. ಚೆಕ್. ಆಮೇಲೆ ನಮ್ಮ ಎಲ್ಲಾ ಕಲಾವಿದರು ಬಂದ್ಬಿಡ್ರು ಒಂದ್ಸಲ ಬರ್ರಿ, ಯಾಕಂದ್ರೆ ಎಲ್ಲಾ ಕಲಾವಿದರ ಜೊತೆಯಾಗಿ.
ಬನ್ನಿ ಸರ್, ಬರ್ರಿ
ಈಗ ಒಂದ್ ಕೆಲಸ ಮಾಡೋಣ, ನೀವು ಕಂಪ್ಲೀಟ್ ನಿಮ್ಮ ಲೈಟ್ ಆಫ್ ಮಾಡೋನು.
ಮಲ್ಲು.
ಪ್ರತಿದಿನ ಹೆಂಗ ನಾವು ವಿಶೇಷವಾಗಿ ಎಲ್ಲಾ ಕಲಾವಿದರು ಬಂದಾಗ ನಮ್ಮ ಮುದ್ದೇಬಿಹಾಳದ ಪ್ರೀತಿ, ಇವತ್ತು ಇಡೀ ನಮ್ಮ ರಾಜ್ಯದಂತ ನಾವೆಲ್ಲ ಸಂಚಾರ ಮಾಡ್ತಿರ್ತೀವಿ. ನಮ್ಮ ಮುದ್ದೇಬಿಹಾಳ ಜನರ ಪ್ರೀತಿಯನ್ನ ಈಗ ಲೈಟಿಂಗ್ಸ್ ಎಲ್ಲರೂ ಲೈಟ್ ಆನ್ ಮಾಡುವುದರ ಮೂಲಕ ಕಂಪ್ಲೀಟ್ ಆಗಿ ಮತ್ತೆ ವಿಶೇಷವಾಗಿರುವಂತ ವಿಡಿಯೋ ಸೊ ನಾವೆಲ್ಲ ಕೂಡ್ಕೊಂಡು ಮಾಡೋಣ ಅಂತ ಹೇಳ್ತೇವೆ. ಮತ್ತೆ ಬಾಳು ಬೆಳಗುಂದಿಯವರು ಎಲ್ಲಾ ಕಲಾವಿದರು ಕೂಡ ಜೊತೆಯಾಗಿದ್ದಾರೆ. ಓಕೆ, ಇಡೀ ಸ್ಟೇಟ್ಸ್ ಲೈಟ್ಸ್ ಆಫ್ ಆಗುತ್ತೆ, ನೀವೆಲ್ಲ ಲೈಟ್ ಆನ್ ಮಾಡ್ರಿ. ಏ ಸೂಪರ್ ಸೂಪರ್.
ಹಾ,
ಇದು ಬೇಕಿತ್ತು. ಹೇಳ್ತೇನಲ್ಲ, ನಮ್ಮ ಮುದ್ದೇಬಿಹಾಳ ಜನತೆ ಇದು ಇಡೀ ಕರ್ನಾಟಕದೊಳಗೆ ಈಗ ಮುದ್ದೇಬಿಹಾಳ ಅಂದ್ರೆ ಹೆಂಗಂತ ಗೊತ್ತಾಗ್ಬಿಟ್ಟೈತಿ. ಈಗ ಪ್ರತಿಯೊಬ್ಬ ಕಲಾವಿದ್ರು ಹೇಳ್ತಾನ, ದಯವಿಟ್ಟು ಯಾರು ಮೊಬೈಲ್ ಕಿಸ್ಸಾಗಿ ಇಟ್ಕೊಂಡು ಕುಂದ್ರಬ್ಯಾಡ್ರಿ. ಹಾ, ಕಂಪ್ಲೀಟ್ ಆಗಿ.
ಓಕೆ, ಹಿಂದ್ಗಡೆ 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 ಇರ್ತಕ್ಕಂಥ ಎಲ್ಲ ನಮ್ಮ ಕಲಾಭಿಮಾನಿಗಳು ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಟಾರ್ಚ್ ಅನ್ನ ಆನ್ ಮಾಡ್ರಿ.
ಎಲ್ಲೆಲ್ಲದ್ರಿ
ಆಕಾಶ,
ಈಗ ಎಲ್ಲೆಲ್ಲಿ ಆ ಪುರುಷ, ಅಯ್ಯೋ ಆ ಬಿಲ್ಡಿಂಗ್ ಮ್ಯಾಗ ಮತ್ತ ಇವತ್ತು ಕುಂತೀರಪ್ಪ.
ಹಾ, ನಕ್ಷತ್ರಗಳು ನಕ್ಷತ್ರಗಳು.
ಹಾ, ನೀವ್ ಎಲ್ಲೆಲ್ಲಿ ಕುಂತೀರಿ ಅಂತ ನೋಡ್ಬೇಕಾಗೈತಿ. ಈಗ ಎಲ್ಲೆಲ್ಲಿ ಮೊಬೈಲ್ಗಳ ಆನ್ ಆಗ್ಯಾವಲ್ಲ ಕಂಪ್ಲೀಟ್ ಆಗಿ ಇಲ್ಲಿ ಬಿಲ್ಡಿಂಗ್ ಮ್ಯಾಗ. ಏ ಸೂಪರ್, ಬಲಕ ಪೂರ್ತಿ ಮ್ಯಾಗ.
ಆ ಸೂಪರ್.
ಅವ್ವ ಒಲೆ ಬರೇ ಕೈ ಎತ್ತಬೇಡ ಮೊಬೈಲ್. ಹಾ, ನಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿದ್ರಿ ಅಂತ. ಆ ಎಡಕ್ಕ ಎಡಕ್ಕ ಈ ಕಡೆ ಬಿಲ್ಡಿಂಗ್ ಮ್ಯಾಗ. ಓ ಅಲ್ಲಿ ನಮ್ಮ ಸಂಗೋಣ್ಣವ್ರ ಬಿಲ್ಡಿಂಗ್ ಮ್ಯಾಗ.
ತಳಗ ತಳಗ.
ಏ ನೀವು ಕಂಪಲ್ಸರಿ ಅಲ್ಲಿ ಹತ್ರ ಇರ್ತೀರಿ, ಇಲ್ಲಿ ಇರ್ತೀರಿ. ಇಡೀ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗ್ಯಾವ, ಮಂದಿಗೆ ಜನ ಆಗೈತಿ. ಇವತ್ತು ಕೂಡ ಸ್ಪೆಷಲ್ ಆಗಿ ಬಾಳು ಅಣ್ಣ ಬಾ, ನಿನ್ನ ಹಾಡಿಗೆ ಕಾಯಕತ್ತೀವಿ ಇಲ್ಲಿ ತನಕ. ಹಿರಿಯ ಕಲಾವಿದರದರ ನಿಮ್ಮ ಅವರ ಆಶೀರ್ವಾದ ಜೊತೆಯಾಗಿ ನಾವೆಲ್ಲ ಬೆಳೆಯುವ ಪ್ರತಿಭೆಗಳು.
ಸರಿಗಮಪ ಫೈನಲ್ ನೋಡ್ರಿ, ಅದು ಹುಡುಗಾಟಿಕೆ ಅಲ್ಲ. ಸರಿಗಮಪ ವೇದಿಕೆ ಅನ್ನೋದೇ ಒಂದು ದೊಡ್ಡ ವೇದಿಕೆ, ಅಲ್ಲಿ ಸೆಲೆಕ್ಟ್ ಆಗೋದೇ ಒಂದು ದೊಡ್ಡದು. ಅಂಥ ವೇದಿಕೆ ಒಳಗ ಸೆಮಿಫೈನಲ್ ಒಳಗೆ ಗೆದ್ದು ಈಗ ಫೈನಲ್ಗೆ ಹೋಗಿದ್ದಾರೆ ನಮ್ಮ ಬಾಳು ಬೆಳಗುಂದಿ ಅವರು.
ಹೌದು.
ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಅವ್ರ ಮೇಲೆ ಸದಾ ಕಾಲ ಇರಲಿ ಅಂತ ಹೇಳ್ತಾ, ಆ ಮೊಬೈಲ್ ಟಾರ್ಚ್ ಆನ್ ಮಾಡಬೇಡ್ರಿ ಎಲ್ಲರೂ, ಆನ್ ಮಾಡಬೇಡ್ರಿ, ಎಲ್ಲ ಆನ್ ಮಾಡ್ರಿ ಅಂದೆ.
ಹಾ, ಆನ್ ಮಾಡ್ಬೇಡ್ರಿ. ಹ್ಞೂ, ದಿಕ್ಕ ತಪ್ತೇನೆ ನೋಡಿ ಜನ. ಏ, ಎಲ್ಲ ಮೊಬೈಲ್ ಆನ್ ಇರ್ಬೇಕು. ಹಾಡು ಯಾವದಪ್ಪ ಅಂದ್ರ
ಹಾ,
ಹುಟ್ಟಿದ ಊರಿಗೆ ಹೋದರ. ಹೌದು, ಬರೀ ಇಟ್ಟಕ್ಕೆ ಕ್ರೇಜ್ ಐತಿ.
ಓಕೆ
ಒರಿಜಿನಲ್ ವಯಸ್ಸು ಇಲ್ಲಿ ಪಕ್ಕದಾಗ ಐತಿ. ಈಗ ರೆಡಿ ಅಣ್ಣ? ಹಾ, start.
Okay,
Hello hello hello, mic sound ಜಾಸ್ತಿ ಕೊಡ್ರಿ ಸ್ವಲ್ಪ. ಎಲ್ಲಿದ್ದಾರೆ? ನಮಸ್ಕಾರ ರೀ ಎಲ್ಲರಿಗೂ, ಆರಾಮದರಿಲ್ಲ? ಓಕೆ, ಮೈಕ್ ಸೌಂಡ್ ಸ್ವಲ್ಪ ಜಾಸ್ತಿ ಕೊಡ್ರಿ. ಆದರ ನನ್ನ ಕಟ್ಟಿ ಹಲೋ ಸೇರಿ ಕಾಲಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಹತ್ತು ತುತ್ತು ಮಂದಿ ಹತ್ತು ತುತ್ತು ಮಾಡಿರು ಹತ್ತುಕೊಂಡ್ಯಾಕ ತಲಿ, ಸುಳ್ಳೊಂದ ಕಟ್ಕೊಂಡ ಏಳು ಮಂದಿ ಬಾಯಿಗೆ ಹಾಕಕತ್ತೇನ ಹೊಲಿಗೆ. ಸಿಗರೇಟು ಸೇರ್ತೀನಿ, ಬೇರೇನು ಕುಡ್ತೀನಿ, ಅದು ನಿಂಗೂ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿನಿಂದ ಹೇಳ್ತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದಂತ ಯಾಕಳತಿ? ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. Thank you. ಮನಗಂಡ ಮಂದ್ಯಾಗ ಮನಗಂಡ ಮದುವೆಯಾಗಿ ಮನಗಂಡ ಬರುತ್ತಿ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾತಿದರ ಬೀದಿ. ಒಂದಾಗಿ ಬರಾಣ ವಾರ್ನಿಂಗ ಮಾಡ್ತಿದ್ದಿ ಊರು ಮಂದಿ ತರತೀವಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. Thank you.
ಬರ್ಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು ನಮ್ಮ ಬಾಳು ಬೆಳಗುಂದಿ ಅವರಿಗೆ.
ಶಬೀರ್ ಸರ್.
ಸರ್ ಬನ್ನಿ ಸರ್, ಒಂದು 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 ವಿಷಯ ಹೇಳ್ಬೇಕಾಗ್ಯದ, ಬರ್ರಿ ನಾವು.
ಚೆಕ್. ಹಾ.
ವಿಶೇಷವಾಗಿ ನಾವು ಯಾಕೆ ಇಲ್ಲಿ ಒಂದು ನಿಮಿಷ ಯಾಕೆ ಕಾಲಾವಕಾಶ ತಗೊಂಡಿವಿ ಅಂತಂದ್ರೆ, ಈಗಿನ ಕಲಾವಿದರಿಗೆ ಸಮಯದ ಪ್ರಜ್ಞೆ ಇಲ್ಲ. ಈಗಿನ ಕಲಾವಿದರಿಗೆ, ಈಗ ಬಂದಿರತಕ್ಕಂಥ ಕಲಾವಿದರಿಗೆ ಐತಲ್ಲ, ಸಮಯದ ಪ್ರಜ್ಞೆ ಇಲ್ಲ. ನಿನ್ನೆ ದಿವಸ ನನಗ ಗೋಪಾಲ್ ಸರ್ಗೆ ಮತ್ತು ಇಲ್ಲಿ ಕಮಿಟಿಯವರಿಗೆ ಕೆಲವೊಬ್ಬರಿಗೆ ಫೋನ್ ಮಾಡಿದ್ರು ಶಬ್ಬೀರ್ ಡಾಂಗೆ ಸರು, ನಾಳೆಗೆ ನಾ ಎಷ್ಟೊತ್ತಿಗೆ ಇರಬೇಕು ಅಂತ ಕೇಳಿದರು. ಸರ್ ನೀವು 5-6 ಗಂಟೆಗೆ ಇರೋ ಅಂದ್ರೆ, ಇಲ್ಲಪ್ಪ ನಾ 3-4ಕ್ಕೆ ಅಲ್ಲಿ ಇದ್ದೇ ಬಿಡ್ತೀನಿ ಅಂತ ಹೇಳಿದ್ರು. ಅವ್ರು ಇಲ್ಲಿ ಮುದ್ದೇಬಾಳಕ್ಕೆ ಬಂದಾಗ 3 ಗಂಟೆ ಆಗಿತ್ತು ಮಧ್ಯಾಹ್ನ. ಇದು ಕಲಾವಿದನಿಗೆ ಇರಬೇಕಾಗಿರ್ತಕ್ಕಂಥ ಲಕ್ಷಣ. ಅದ್ರ ಜೊತೆಗೆ ಬಾಳು ಬೆಳಗುಂದಿ ಕೂಡ ಅಷ್ಟೇ, ಅವರು ಕೂಡ ನಿನ್ನೆ ಫೋನ್ ಹಚ್ಚನ ಎಷ್ಟೋ ದಿನ ಇರ್ಬೇಕು ಹೇಳು, ಇಷ್ಟೊತ್ತಿಗೆ ಅವನು ಕೂಡ 3 ಗಂಟೆಗೆ ಇಲ್ಲಿದ್ದ. ಇದನ್ನು ನಾವೆಲ್ಲರೂ ಕೂಡ ಈಗ ಬೆಳೀತಕ್ಕಂಥ ಕಲಾವಿದರು ಏನಿದ್ದಾರಲ್ಲ, ಈಗ ವರ್ಷ 2 ವರ್ಷದಾಗ ಏನು ಫೀಲ್ಡಿಗೆ ಬಂದಿದ್ದೀರಲ್ಲ, ನಾನು ನೇರವಾಗಿ ಇದು ವಿಡಿಯೋ ವೈರಲ್ ಆಗ್ತದೋ ಬಿಡ್ತದೋ ಹೋಗಿ ತಲುಪಿಸ್ತದೋ ಗೊತ್ತಿಲ್ಲ. ನಾವು ಕಾರ್ಯಕ್ರಮ ಹಿಡಿತೀವಲ್ಲ, ಹಿಡಿದವ್ರಿಗೆ ಗೊತ್ತಿರ್ತದ ಕಷ್ಟ ಏನಂತೇಳಿ. ದೊಡ್ಡ ಈ ಲಕ್ಷಾಂಟ್ಲೆ ಜನ ಸೇರಿರ್ತೀರಿ ಇಲ್ಲಿ, ನೀವು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಕೇಳ್ತಿರ್ತೀರಿ. ಅವ್ರು ಎಲ್ಲಿರ್ತಾರಪ್ಪ ಅಂತ ಕೇಳಿದ್ರೆ ಇಲ್ಲಿಂದ 100 ಕಿಲೋಮೀಟರ್ ಹಿಂದಿರ್ತಾರೆ ಅವರು. ಆ ಕಾರ್ಯಕ್ರಮ ಮುಗಿ ಟೈಮ್ಗೆ 1ಕ್ಕೆ 2ಕ್ಕೆ ಬರ್ತಾರೆ ಇಲ್ಲಿ ರಾತ್ರಿ ಚಲೋ ಆದಾಗ. ಹೀಗಾಗಿ ಅದಕ್ಕೆ ದಯವಿಟ್ಟು ಇಲ್ಲಿ ಕಲಾಭಿಮಾನಿಗಳೇ ದೇವರು, ಅವ್ರನ್ನ ಕಾಯ್ಕೊಂಡ್ರೆ ನಿಮ್ಗಂತೂ ತಣ್ಣ ಐತಿ, ಇಲ್ಲಿಕ್ಕಂದ್ರೆ ಇಲ್ಲ. ಅದಕ್ಕೆ ಈ ವಿಷಯವನ್ನು ನಾನು ಈ ಭವ್ಯವಾದ ವೇದಿಕೆಯೊಳಗೆ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಈ 3 ದಿವಸ ನಮಗೆ ಬಹಳ ಕೆಟ್ಟ ಅನುಭವ ಆಗ್ಯದ ಸರ್. ಅದರ ಸಲುವಾಗಿ ಇದು ಕಮಿಟಿಯವರಿಗೆ ಗೊತ್ತಾಗಲಿ, ಸಾರ್ವಜನಿಕರಿಗೆ ಗೊತ್ತಾಗಲಿ, ಈಗ ಇದ್ದಿರ್ತಕ್ಕಂಥ ಕಲಾವಿದರು ಸಮಯ ಪ್ರಜ್ಞೆಯನ್ನು ಇಟ್ಟುಕೊಂಡು ನೀವು ಬದುಕಿದ್ರೆ ನಿಮ್ಮ ಕಲೆಗೆ ಒಂದು ದೊಡ್ಡ ಬೆಲೆ ಸಿಗ್ತದ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಚೆಕ್. ಇನ್ನೊಂದು ವಿಷಯ ಶಬ್ಬೀರ್ ಡಾಂಗೆ ಸರ್ ಬಗ್ಗೆ ಹೇಳಕ್ ನನಗೆ ಖುಷಿ ಆಗುತ್ತೆ. ಯಾಕಂದ್ರ ಇವತ್ತ ನಾವು ಎಷ್ಟೋ ಮಂದಿ ಕಲಾವಿದರು ಬೇರೆ ಬೇರೆ ಸುಳ್ಳುಗಳನ್ನು ಹೇಳಿಕೊಂಡು ವೇದಿಕೆಯನ್ನ ಮಿಸ್ ಮಾಡ್ತಾ ಇರ್ತಾರೆ. ಎಲ್ಲರಿಗೆ ಅಂತ ಹೇಳಲ್ಲ, ಕೆಲವು ಇವರಿಗೆ. ಯಾಕೆ ನಾನು ಶಬ್ಬೀರ್ ಡಾಂಗೆ ಸರ್ಗೆ ಒಂದು ಮಾತು ಹೇಳ್ತೀನಿ ಅಂದ್ರ, ಒಂದ್ಸಲ ಅವ್ರು ಕರೆಸಿದ್ರು ಗೋಪಾಲ್ ಇಂಚಿಗೇರಿ ಅವ್ರಿಗೆ, ನನಗ ಅವ್ರು ಒಂದು ವೇದಿಕೆ ಮೇಲೆ ಒಂದು ಕಾರ್ಯಕ್ರಮ ಕರೆಸಿದ್ರ ಚಿಂಚಲಿ ಜಾತ್ರೆಗಲ್ರಿ ಗುರುಗಳ. ಆ ಜಾತ್ರೆಗೆ ಬಂದ್ರ ಅವತ್ತಿನ ಕಾರ್ಯಕ್ರಮಕ್ಕೆ ಅವರೇ ಹಿಡಿದಿದ್ರ ಕಾರ್ಯಕ್ರಮ. ಅವತ್ತಿನ ವೇದಿಕೆ ಮೇಲೆ ಅವತ್ತ ನಿಜವಾಗ್ಲೂ ಅವರಿಗೆ ಆರೋಗ್ಯ ಕಂಪ್ಲೀಟ್ ಆಗಿ ತಪ್ಪಿ ಹೋಗೈತಿ. ಸಲೇನ್ ಬಟ್ಲಿ ಹಚ್ಕೊಂಡು ವೇದಿಕೆ ಮ್ಯಾಗ ಹಂಗ ಬಂದು ವೇದಿಕೆ ಮ್ಯಾಗ ಹತ್ಯಾರಲ್ಲ, ಇದು ಕಲೆ ಇದೆ ಕಲಾವಿದರಿಗಿರುವಂತ ಒಂದು ಶಕ್ತಿ. ಸೊ ಈಗ ಹೇಳಿದ್ದು ನಿಜವಾಗ್ಲೂ ಗುರುಗಳೇ, ನೀವೆಲ್ಲರೂ ಮಾರ್ಗದರ್ಶನ, ನೀವೆಲ್ಲ ಬಹಳ ಜನ ಹಿರಿಯರ ಕಲಾವಿದರದಿರಲ್ಲ, ಬೆಳೆಯುವ ಪ್ರತಿಭೆಗಳಿಗೆ ನಿಮ್ಮ ಮಾರ್ಗದರ್ಶನ ಇರ್ಲಿ ಅಂತ ಹೇಳ್ತೀನಿ ಗುರುಗಳೇ. Thank you.
Hello, ಕಲಾವಿದರದ್ದು ಹೆಂಗೈತ್ರಿಪ್ಪ ಅಂತಂದ್ರೆ, ತಾಯಿ ಎದಿ ಹಾಲ ಕುಡಿದ ನಂತರ ತಾಯಿ ಎದಿ ಹಾಲಿನ ಋಣ ಅಂತೂ ಯಾರೂ ಜಗತ್ತಿನಾಗ ತೀರ್ಸಕ್ಕಾಗಿಲ್ಲ, ತೀರ್ಸಕ್ಕೆ ಸಾಧ್ಯನೂ ಇಲ್ಲ.
ಆ ತಾಯಿ ಎದಿ ಹಾಲಿನ ಋಣದಷ್ಟನ ತಾಕತ್ ಯಾವ್ದು ಐತಪ್ಪ ಅಂತಂದ್ರೆ ಅದು ನಿಮ್ಮ ಚಪ್ಪಾಳೆ ಐತಿ. ನಿಮ್ಮ ಚಪ್ಪಾಳೆ ಒಳಗನ ನಮ್ಮಂಥವ್ರು ಹುಟ್ಟಿರ್ತೀವಿ. ನೀವು ಎಲ್ಲಿ ತನಕ ಚಪ್ಪಾಳೆ ಬಾರಿಸ್ತೀರಿ ಅಲ್ಲಿ ತನಕ ಜೀವಂತ ಇರ್ತೀವಿ. ನೀವು ಯಾವತ್ತು ಚಪ್ಪಾಳೆ ಬಾರಿಸೋದು ಬಿಡ್ತೀರಿ, ನಾವು ಅಂದ ಸತ್ತಿರ್ತೀವಿ ಅಂತೇಳಿ ತಿಳ್ಕೊರಿ. ದಯವಿಟ್ಟು ಕಲಾವಿದರನ್ನ ಬದುಕಿಸ್ಬೇಕಪ್ಪ ಅಂತಂದ್ರೆ ಮ್ಯಾಲ ಮ್ಯಾಲ ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಕೊಡ್ರಿ. ನಮ್ಮನ್ನ ಎಷ್ಟು ಹಾರೈಸಿದ್ರಿ, ಆಶೀರ್ವಾದ ಮಾಡಿದ್ರಿ, ಹಂಗೆ ಈಗಿನ ಹುಡುಗರಿಗೂ ಮಾಡಾಕತ್ತೀರಿ, ಮುಂದಿನವ್ರಿಗೂ ಮಾಡ್ರಿ. ಎಲ್ಲರಿಗೂ ದ್ಯಾಮವ್ವ ತಾಯಿ ಒಳ್ಳೇದು ಮಾಡಲಿ ಅಂತ ಆಶಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಿಮ್ಮ ಮಾಡಿಕೊಡ್ತಾ ಇದ್ದೇನೆ.
Okay, thank you.
ಧನ್ಯವಾದ.
ಎಲ್ಲರೂ ಕೂತ್ಕೊಂಡ್ಬಿಡ್ರಿ ಈಗ. ಈಗ ಒಂದು ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರೋಣ. ಈಗ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದೊಳಗ ಈ ಒಂದು ಭವ್ಯವಾಗಿರುವಂತಹ ವೇದಿಕೆ ಮೇಲೆ ನೀವೆಲ್ಲ ನೋಡ್ತಾ ಇರ್ತೀರಿ, ಪ್ರತಿದಿನ ವಿಶೇಷವಾದಂತಹ ಹಾಡುಗಳು ಯೂಟ್ಯೂಬ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ಯಾವ. ಈಗ ನೀವು ಇವತ್ತು ವೇದಿಕೆ ಮೇಲೆ ಬರ್ತಕ್ಕಂಥ ಡ್ಯಾನ್ಸರು ZeeKannada ವಾಹಿನಿಯೊಳಗ ಡಾನ್ಸ್ ಕರ್ನಾಟಕ ಡ್ಯಾನ್ಸ್ ಒಳಗ ಬಹಳ ಅದ್ಭುತವಾದಂತಹ ತನ್ನ ಪ್ರತಿಭೆಯನ್ನ ತೋರಿಸಿರ್ತಕ್ಕಂಥ ಖ್ಯಾತ ಡ್ಯಾನ್ಸರು. ಜೊತೆಗೆ ಮಾಳು ನಿಪ್ಪನಾಳ್ ಅವ್ರ ಜೊತೆಗೆ ಎರಡು ಡ್ಯಾನ್ಸ್ಗಳನ್ನು ಮಾಡಿದ್ರು. ಅದು ನಾ ಡ್ರೈವರ್ ಅನ್ನುವಂಥ ಹಾಡನ್ನ ತಾವೆಲ್ಲ ಕೇಳಿರ್ತೀರಿ. ಸೊ ಹಾಡಿನೊಳಗ ಡ್ಯಾನ್ಸ್ ಮಾಡಿರುವಂತ ಮೂಲ ನೃತ್ಯಗಾರ್ತಿ, ಆಮೇಲೆ ಏನು ಗಿಚ್ಚ ಕುಣಿತಾಳೋ ಯಪ್ಪ ತಕ್ಕ ತೈ ಅನ್ನುವಂಥ ಹಾಡನ್ನ ತಾವೆಲ್ಲ ಕೇಳಿರ್ತೀರಿ. ಆ ಡ್ಯಾನ್ಸ್ನಾಗ ಮಾಡಿರುವಂತಹ ಮೂಲ ನೃತ್ಯಗಾರ್ತಿ ನಮ್ಮ ಪೂಜೆ ಅವರು ಈ ಒಂದು ಭವ್ಯವಾಗಿರುವಂತಹ ವೇದಿಕೆಗೆ ಆಗಮಿಸ್ತಾರೆ. ಸೊ ಅವ್ರನ್ನ ಪ್ರೀತಿಯಿಂದ ಸ್ವಲ್ಪ ದಾರಿ ಬಿಡ್ರಣ್ಣ ಹೋಗಕ್ಕೆ ಬರಕಲ್ಲಿ. Okay, lights up. ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತ ಭವ್ಯವಾಗಿರುವಂತಹ ವೇದಿಕೆ ಮೇಲೆ ಒಂದು ಸುಂದರವಾಗಿರುವಂತಹ ಒಂದು ನೃತ್ಯವನ್ನ ತೆಗೆದುಕೊಂಡು ಬರ್ತಾ ಇದ್ದೇವೆ. ಸೊ ಕೇಳಿ ಆನಂದಿಸಿ. ನಮ್ಮ ಈಶ್ವರ್ ಕಣ್ಕೂರ್ ಸರ್ ಅವರು ಒಂದು ಸೊಗಸಾದ ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ. ಓಕೆ, ಈಗ ಜ್ಯೋತಿ ಗುಳೇದಗುಡ್ಡ ಅವರು, ಜ್ಯೋತಿ ಗುಳೇದಗುಡ್ಡ ಅವರು ಹಾಗೆ ನಮ್ಮ ಈಶ್ವರ್ ಕಣ್ಕೂರ್ ಸರ್ ಅವರು ಈಗ ತೆಗೆದುಕೊಂಡು ಬರುವಂತಹ ಹಾಡು ಪೇಡಾ ನಗರಿ ಧಾರವಾಡ. ಬಲೆ ಜೋರ ಚಪ್ಪಾಳೆಗಳು.
ಹಲ್ ಹಲ್.
ಆಯೇರಿ ಕೊಟ್ಟವ್ರು ಆಮೇಲೆ ಹೆಸರು ಹೇಳ್ತೇನೆ ಸರ್, ಲಿಸ್ಟ್ ಐತಿ ಇಲ್ಲಿ ಭಾಳ ಐತಿ, ಹೇಳ್ತೇನೆ ನಾನು.
Track sound.
ನಿಂದು ಆಗವಲ್ತ, ಆಗವಲ್ತಿಲ್ಲ, ಆಗವಲ್ತಿಲ್ಲ. ಬಿಡು, ಹೋಗ್ಲಿ ಹೋಗ್ಲಿ ಬಿಡು, ಇದನ್ನ ಸಾಕು ಬಿಡು. ಚುಚ್ಚು.
ಸಿದ್ದು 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 ಏನ್ ಹೇಳಿದ್ರ ಶಿವಪುರ್ ಸರ?
ಹಲ್ ಹಲ್ ಸ್ವಲ್ಪ ಎಕೋ ಕೊಡೋಣ. Track sound. ಪೀಡಾ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಪೀಡಾ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬ್ಲಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ? ಮಹಾರಾಷ್ಟ್ರ ಮಲ್ಲಿಗೆಯಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಜ್ಯೋತಿನ.
ಏ ಹೇ
ಮೂರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಗೊಮ್ಮಟ ನಗರಿ ಬಿಜಾಪುರ ಹುಡುಗಿ ನನ್ನೂರ, ಮುದ್ದೇಬಿಹಾಳ ಜಾತ್ರೆಗೆ ಬಂದಿ ನಿಂದ ಯಾವೂರ?
ಯಾರ್ದು? ಗುಳೇದ ಗುಡ್ಡ. ಹೌದ್, ಚಪ್ಪಾಳೆ ಜೋರ, ಎಲ್ರು ಚಪ್ಪಾಳೆ ತಟ್ಟಬೇಕು.
ನಿದ್ದೆ ಬಂದತ್ತವ್ರಿ.
ಇಲ್ಲ ಇಲ್ಲ,
ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೂಗ ಮುರಿಬ್ಯಾಡ ನಿನ್ನ ಬಯಸೇನ.
ಹೇಳಲಾರೆ ನಾನ ಹತ್ತ ಬ್ಯಾಡ ಬೆನ್ನ, ಕೊಡತನ ಮನಸ್ಸನ್ನ ಬರೀ ನನ್ನ ಹೆಸರ.
ಕಾವೇರಿ ಕಲ್ಪನಾ ಚಿನ್ನು ಏನ, ಸರಸ್ವತಿ ಸಂಗೀತ ಸೋನು ಏನ, ಹೇಳ ನಿನ್ನ ಹೆಸರ ಯಾವುದ ನಿನ್ನ ಊರ, ಕೊಡ ಇದ್ದರ ಫೋನ ನಂಬರ.
ಆಹಾ, ಹೌದಾ? ಹಿಂದಿಂದ ಬರಬೇಡ ಮುದ್ದೆ ಬೇಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲೋ ನನ್ನಂತ ಜ್ಯೋತಿನ.
ಏ ಹೇ ಕಂಡೇ ಇಲ್ಲ ಮರ, ಎಲ್ಲಿ ಕಂಡಿಲ್ಲ.
ಯಾಕೆ ಕಾಣಂಗಿಲ್ಲ, ಎಲ್ಲ ರಗಡ ಕಂಡ್ರೆ ಗೊತ್ತೈತ್ ನನಗೆ. ಹೌದಪ್ಪ.
ಕಾಲೇಜ್ ಮುಗಿಸಿ ಬಂದೇನ ಮಧ್ಯಾಹ್ನ ಮೂರರತನ, ಕಲತಿದ್ದ ಮರ ತೋತ ನಿನ್ನ ನೋಡಿದ ಕ್ಷಣ.
ಬಯಸಿ ಬಂದೆ ನನ್ನ ಕೊಡತನ ಸಿಹಿ ಮುತ್ತನ್ನ, ನನ್ನ ಹೆಸರನ್ನ ಹಿಡಿದರ ಕೂಡ.
ಸಾಗರಿ ಸಂಪ್ರೀತ ರಾಧೆಯೇನ, ಮನಸ್ವಿ ಆರಾಧ್ಯ ರುಕ್ಕು ಏನ, ಬಸ ಹತ್ತಿ ನವಲೂರ ತೋರ್ಸ ನಿನ್ನ ಆಧಾರ, ತಿಳ್ಕೊಂತೀನಿ ಗೆಳತಿ ನಿನ್ನ ಅಡ್ಡ ಹೆಸರ.
ಆಹಾ, ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲು ನನ್ನಂತ ಹುಡುಗ್ಯಾರ.
ಬರಮಣ. ಸಕ್ಕರಿ ಗೊಂಬಿ ನೀನ, ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆಯಾದಂಗ ಕಿರಣ.
ಹೇಳಲಾರೆ ನನ್ನ ಆಗಿ ಹೋಗೋ ಶರಣ, ನನ್ನ ಹೆಸರಲ್ಲೈತಿ ನಿನ್ನ ಸಾಧನ.
ಪವಿತ್ರ ಪಲ್ಲವಿ ರಚ್ಚು ಏನ, ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿ ಏನ.
ಆಹಾ.
ಓಯ್ ಹುಡುಗ, ಕೊನೆದಾಗ ಹೇಳ್ದಲ್ಲ, ಅದೇ ನನ್ನ ಹೆಸರು.
ಹೋ ಹಾ
ನಿನ್ನ ಸಾಧನೆ ನಾನ್ ಕೀರ್ತಿ.
ಎಸ್. ಏ ಹುಡುಗಿ, ಇದ ಜಗದಾಗ ನಾಳೆ ಕಾಯ್ತಿರ್ತೇನಿ.
ಹಾ, ಏ ಹೋಗ.
ನಿನ್ನ ಹೆಸರ ಬಿಟ್ಟ ನೀ ಹೋದರ ನಿಂತ ಹೊಕ್ಕೈತಿ ನನ್ನ ಉಸಿರ.
ಹಿಂದಿಂದ ಬರಬೇಡ ಮುದ್ದೆ ಬೆಳ ಹಮ್ಮೀರ, ಜೀವನದಾಗ ಕಂಡೇ ಇಲ್ಲು ನನ್ನಂತ ಜ್ಯೋತಿರ.
ಏ ಹೇ, ಕಂಡೇ ಇಲ್ಲ ಹುಡುಗಿ, ಕಂಡೇ ಇಲ್ಲ.
ಏನಾರ ಕಂಡ್ರಿ ಮತ್ತ ಅದನ್ನಾರ ಹೇಳ್ರಲ್ಲ.
ಎಲ್ಲ ಕಂಡೇನೆ, ಆದ್ರೆ ನಿನ್ನ ಕಂಡಿಲ್ಲ, ನಿನ್ನಂತ ಹುಡುಗಿ ಕಂಡಿಲ್ಲ. ನೋಡ್, ನಮ್ಮ ಕಡೆ ಹುಡುಗರೆಲ್ಲರೂ ಚಪ್ಪಾಳಿ ಹೊಡಿತಾರ, ಅವ್ವಾಗಳು ಹೊಡಿಯವಲ್ರಿ.
ಅಯ್ಯ, ಹೆಣ್ಮಕ್ಳು ಫುಲ್ ಸ್ಟ್ರಾಂಗ್ ಅದ್ರ ಎಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ನೋಡೋಣ ಎಲ್ಲಾರು.
ಇಲ್ಲೇ ನಾಲ್ಕ ಮಂದಿ.
ನೋಡ್ರಿ,
ಹಲೋ ಹಲೋ, ನನಗೆ ಯಾಕೆ ಹೊಡ್ಯಾಕತ್ತಿ?
ಏನೋ ಹೊಡಿಬೇಕನ್ನಿಸ್ತು ಹೊಡೆದೆ. ನಿಮ್ ಗಂಡ್ಮಕ್ಳ ಕಡೆ ಹೊಡಸ್ರ ಚಪ್ಪಾಳೆ.
ಗನ್ಮ
ಅಣ್ಣ ಹೊಡೀರಿ ಒಂದು ಜೋರಾಗಿ ಚಪ್ಪಾಳಿ. ಇದ್ದ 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 ಗಣ ಮಕ್ಕಳು ಕದರ್ ಅಂದ್ರ
ಅವರು ಚಪ್ಪಾಳೆ ತಡ್ತಿಲ್ಲ, ಬರೇ ಚೀರ್ತಾರ. ನಮ್ಮ ಹೆಣ್ಮಕ್ಳು ನೋಡಿ ಚಪ್ಪಾಳೆ ತಟ್ಟಿದ್ರೆ ಹಂಗ ಮಳಿ ಮಳಿ ಬಂದಂಗ ಆಗತ್ತ. ಜೋರಾಗಿ ಚಪ್ಪಾಳೆ ನೋಡ್ರಲ್ಲೇ.
ಇಲ್ಲೇ ಇಲ್ಲಿ ಕುಂತಾರ ಅಷ್ಟ ಹೊಡ್ಯಾತಾರ, ಅಲ್ಲಿ ಹಿಂದ್ಯಾರ ಹಂಗ ಸುಮ್ಮನೆ ಕುಂತಾರ ನೋಡಲ್ಲ.
ಅಯ್ಯ, ಅವರು ಹೊಡೆದಾರ, ನಿಮಗ್ ಗೊತ್ತಾಗವಲ್ತು.
ಯವ್ವ, ಸಾಕು, ನಾಳೆಗೆ ಮಾತ್ರ ರೊಟ್ಟಿ ಬಡಿಯಕ್ ಆಗೋದಿಲ್ಲ.
Thank you.
ಅವ್ರಿಗೆ ರೊಟ್ಟಿ ಬಡಿದಾಗ್ಲಾರ್ಕ ಮಿಷನ್ ಕಂಡು ಹಿಡ್ದಾರ ಈಗ.
ಅಲ್ಲ.
ಓಕೆ, ಈಗ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಗಾಯಕ ಬಾಳು ಬೆಳಗುಂದಿ ಮತ್ತೊಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ತಮಗಾಗಿ ತೆಗೆದುಕೊಂಡ್ಬರ್ತಾರೆ. ಬಾಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು.
ಹಲೋ
ಇನ್ನೊಂದು ವಿಷಯ ಏನಂತಂದ್ರ, ಬಹಳ ಆ ಕಡೆಯಿಂದ ಬಹಳಷ್ಟು ಫೋನ್ ಮಾಡಾತ್ರಿ. ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರ, ಈ ಒಂದು ಮ್ಯಾಕ್ಸಿಮಮ್ ಒಂದು 40,000 ಮ್ಯಾಲ ಜನ ಸೇರಿರಿ ಎಲ್ಲಾ ಕಡೆನೂ ಕೂಡ. ಎಷ್ಟು ಸಾಧ್ಯ ಐತಿ ಸೌಂಡ್ ರೀಚ್ ಮಾಡ್ತಿದ್ರ ಅಣ್ಣ, ಇನ್ನೊಂದು ಸ್ವಲ್ಪ ಔಟ್ಪುಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಇರಲಿ, ಇನ್ನೊಂದು ಸ್ವಲ್ಪ ಔಟ್ಪುಟ್. ಅಲ್ಲ, ಅರ್ಥ ಆಯ್ತು, ನೀವು ಪೂರ ಏರ್ಸಿ ಅಂತ ಗೊತ್ತದ, ಆದ್ರೂ ಇನ್ನೊಂದು ಸ್ವಲ್ಪ ಎಲ್ಲರೇ ಅನುಕೂಲ ಆಕೈತಿ, ಇನ್ನೊಂದು ಸ್ವಲ್ಪ ಏರ್ಸ ಅಂತ ಇಟ್ಟೆ ಮತ್ತೇನೆಲ್ಲ. ಆಯ್ತ್ರಣ್ಣ, ಸಮಾಧಾನ ಆಯ್ತಾ? ಓಕೆ
ಹಲೋ,
ಓಕೆ.
ಎಲ್ಲರಿಗೂ ನಮಸ್ಕಾರ. ಆಗಲೇ ಬಂದ ತಕ್ಷಣ ನಾನು ಹಾಡು ಸ್ಟಾರ್ಟ್ ಮಾಡಿ ಮಾತಾಡೋಕ್ಕಾಗಲಿಲ್ಲ. ಆರಾಮದ್ರಲ್ಲ ಎಲ್ಲರೂ?
ದಿನನಿತ್ಯ ಕಾರ್ಯಕ್ರಮನ ನೋಡಿ ಆನಂದಿಸಕತ್ತೀರಿ. ಕಾರ್ಯಕ್ರಮನ ನೀಡುವಂಥ ಕಮಿಟಿಯವರಿಗೂ, ಇಲ್ಲಿ ನಮ್ಮನ್ನು ಬರಮಾಡಿಕೊಂಡಂಥ ಕಮಿಟಿಯವರಿಗೂ, ಮತ್ತು ಈ ನಮ್ಮ ಗೋಪಾಲ್ ಹೂಗಾರ್ ಸರ್ ಹಾಗೂ ಗೋಪಾಲ್ ಇಂಚಗೇರಿ ಸರ್ ಮತ್ತು ಶ್ರೀಶೈಲ್ ಹೂಗಾರ್ ಸರ್ ನಡೆಸಿಕೊಡುವಂಥ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿದ್ದು ಭಾಳ ಅದ ರೀ. ಜಾತ್ರಾ ಕಮಿಟಿ ಮೊದಲು ಹೇಳಿ ಆಮ್ಯಾಗೆಲ್ಲ ಹೇಳತ್ತನ್ರಿ. ಇರಲಿ, ಚಾಲು ಮಾಡೋಣ್ರ. ಈಗ ಹಳೆ ಹಾಡಾದರೂ ಮುದ್ದೇಬಿಹಾಳ ತಾಲೂಕಿನ್ಯಾಗ ಫಸ್ಟ್ ಬಂದಾಗಿಂದನೂ ಹಾಡ್ಕೊಂಡು ಬಂದಿರ್ತಂಥ ಹಾಡು.
ಅಣ್ಣ ಒಂದು ನಿಮಿಷ, ಇಲ್ಲಿ ನಾವೆಲ್ಲ ನಾಮಕ ವ್ಯವಸ್ಥೆ ನಿಮಿತ್ತ ಮಾತ್ರ. ಇಲ್ಲಿ ಕಾಣದ ಕೈಗಳು ತನು ಮನ ಧನ ಅರ್ಪಿಸಿ ಈ 5 ದಿನದ ಜಾತ್ರೆ ಹೆಂಗೈತಪ್ಪ ಅಂತ ಕೇಳಿದ್ರ ಮೈಸೂರು ದಸರಾ ನೋಡಂಗ ಅದ್ಭುತವಾಗಿರ್ತಕ್ಕಂಥ ಅಂತ ಜಾತ್ರೆ ಮಾಡಾಕತ್ಯಾರ ಅಂದ್ರ ನಮ್ಮ ಮುದ್ದೇಬಿಹಾಳದ ಜಾತ್ರಾ ಕಮಿಟಿ, ವ್ಯಾಪಾರಸ್ಥರು, APMC ವರ್ತಕರು ಯಾರಂತ ಹೇಳೋಣ ಸರ್, ಎಲ್ಲರೂ ಲಕ್ಷ 2 ಲಕ್ಷ 10 ಲಕ್ಷ ಗಟ್ಟಲೆ ಪಟ್ಟಿ ಕೊಟ್ಟು ಇವತ್ತು ನಾವು ಕೊಟ್ಟೇ ಇಲ್ಲ ಅನ್ನುವಂಥ ರೀತಿಯೊಳಗೆ ಇಲ್ಲೆಲ್ಲ ಕೂತ್ಕೊಂಡಾರ ಅವರು. ಅದು ನಮ್ಮ ಮುದ್ದೇಬಿಹಾಳದಲ್ಲಿರ್ತಕ್ಕಂಥ ದಾನ ಧರ್ಮದ ಶಕ್ತಿ ಅಂತ ಹೇಳಬೇಕಾಗ್ತದ. ಆ ತಾಯಿ ದೇವಿ ಅಂತ ಒಂದು ದೊಡ್ಡ ಶಕ್ತಿಯನ್ನ ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಕೊಟ್ಟಾರ. ಇಡೀ ನಗರ ತುಂಬ ಬೆಳಕಿನ ವ್ಯವಸ್ಥೆ, ಎಲ್ಲಿ ನೋಡ್ತಿ ಅಲ್ಲಿ ಬೆಳಕಿನ ವ್ಯವಸ್ಥೆ. ನಾವು ಮೈಸೂರು ದಸರಾ ಕಾರ್ಯಕ್ರಮ ಮಾಡೀವಿ, ಅದು ನನಗಿಲ್ಲಿ ಆ ಒಂದು ಬೆಳಕ ಇಲ್ಲಿ ತೋರಾಕತ್ತಿದೆ. ಅಂತ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನ ಗ್ರಾಮ ದೇವತೆ ಜಾತ್ರಾ ಕಮಿಟಿಯವರು ಮಾಡ್ಯಾರನ್ನ ಇವತ್ತು ನೀವೆಲ್ಲ ಬರೋದಕ್ಕೆ ಅವರ ಕಾರಣ. Thank you Annaji.
ಅದ ಅಣ್ಣಾಜಿ, ಅಂತ ಧನ್ಯರನ್ನ ನೋಡಿ ನಾವು ಧನ್ಯರಾದೀವಿ. ಚಾಲು ಮಾಡೋಣ್ರ. ಯಾವ ಸಾಂಗಪ್ಪ ಅಂತಂದ್ರ, ಎರಡ ವರಸದಾಗ ಬೆಳೆದನ. ರೆಡಿ. ರಾಣಿ ಅಂತ ಮನಸಾರೆ ಲವ್ ಮಾಡಿ ನಿನ್ನ ಕೇಳಕ ನಮ್ಮವ್ವನ ನಿಮ್ಮನೆ ಕಳಿಸೇನ. ಏನ ದೊಡ್ಡ ಮನಿಗೆ ಕೊಟ್ಟೇನಂತ ನಮ್ಮವ್ವನ ಹೊಳ್ಳಿ ಕಳಿಸಾನ, ನನ್ನ ಮನೆಗೆ ಕೊಟ್ಟಿದ್ರ ನಾಯನ ಕೊಲತಿದ್ನೇನ ನಿನ್ನ ಸಾಲ ಕೊಡಾನ ಕೊಟ್ಟನ ನಿನ್ನ, ಅದಕ್ಕ ಅಣತಾನ ಅದು ದೊಡ್ಡ ಮನೆತನ, ಅವ ಕೊಟ್ಟಾನಂತ ಮದುವೆಯಾದೇನ. ಎಂತದ ನಿಮ್ಮ ಮಣಿತಾನ, ನಿಮ್ಮಪ್ಪ ರೊಕ್ಕಕ್ಕ ಕುಣಿತಾನ, ರೊಕ್ಕ ಕೇಳಿದರ ನನ್ನ ಕುರಿ ಮರಿ ಕೊಡತಿದ್ನೆ. Thank you, thank you, thank you, thank you, thank you.
ಹಲೋ, ಅದಕ್ಕೆ ಪ್ರಕಾಶ್ ರತ್ನಾಕರ್ ಅವರು ಕೂಡ 201 ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಬಾಳವಣ್ಣ ಜನ ಸ್ವೀಕರಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದೀವಿ.
Thank you.
ಅದಕ್ಕೆ ಬಹಳಷ್ಟು ಜನ ಕಲಾ ಕಾಣಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಸಿದ್ದು ಸರ್ ಅವರು, ಸಿದ್ದು ಬಂಟೂರ್ ಸರ್ ಅವರು 500 ರೂಪಾಯಿಗಳ ಕಾಣಿಕೆಯನ್ನು ನೀಡಿದ್ದಾರೆ. ನಮ್ಮ ಬಾಳು ನಮ್ಮ
ಅದಕ್ಕೆ ಬಹಳಷ್ಟು ಗೀತೆಗಳನ್ನ ಅಪೇಕ್ಷೆ ಪಟ್ಟು ಮೆಸೇಜ್ ಕೂಡ ಮಾಡ್ತಾ ಇದ್ದೀರಿ.
Thank you.
ನಾವೆಲ್ಲ ಗೀತೆಗಳನ್ನ ಹಾಡಿಸ್ತೀವಿ, ಸ್ವಲ್ಪ ತಾಳ್ಮೆ ಸಹಕಾರ ಇರಲಿ. ಯಾಕಂದ್ರೆ ಮ್ಯಾಕ್ಸಿಮಮ್ ಎಲ್ಲಿ ನಾವು ಕಾರ್ಯಕ್ರಮ ಏನ್ ನೋಡ್ರಿ, ಎಲ್ಲಿ ನೋಡುತ್ತೆ ಅಲ್ಲಿ ಜನ, ಎಲ್ಲಿ ನೋಡುತ್ತೆ ಅಲ್ಲಿ ಕಲಾಭಿಮಾನಿಗಳು. ಬಹುಶಃ ಸುರಪುರ, ಶಾಪುರ, ಗುಲ್ಬರ್ಗ, ರಾಯಚೂರು ಆ ಕಡೆಯಿಂದ ಈ ಕಡೆ ಬೆಳಗಾವಿಯಿಂದ ಕೂಡ ಇವರು ಟ್ರ್ಯಾಕ್ಸ್ ಮಾಡಿಕೊಂಡು ಕಾರ್ ಮಾಡಿಕೊಂಡು ಬಹಳಷ್ಟು ಕಲಾಭಿಮಾನಿಗಳು ಆಗಮಿಸಿದ್ದೀರಿ. ತಮ್ಮೆಲ್ಲರೂ ಕೂಡ ನಮ್ಮ ಮುದ್ದೇಬಾಳದ ಜಾತ್ರಾ ಕಮಿಟಿಯ ಪರವಾಗಿ, ಮುದ್ದೇಬಾಳದ ಸಮಸ್ತ ಗುರಿಯರ ಪರವಾಗಿ, ತಾಯಂದ್ರ ಪರವಾಗಿ ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಹೃದಯ ತುಂಬಿ ಸ್ವಾಗತ ಸುಸ್ವಾಗತ ಬಯಸುತ್ತಾ ಮತ್ತೊಮ್ಮೆ ಕರಿತೀವಿ ಮೂಡಲಿಗೆ ನಮ್ಮ ಜನಪದ ಹೋರಿ, ನಿಮ್ಮೆಲ್ಲರ ಪ್ರೀತಿಯ ಹಿರಿಯ ಗಾಯಕರು, ನಮ್ಮ ಜನಪದ ಕಿಂಗ್ ಶಬ್ಬಿ ಡಾಂಗೆ ಸರ್ ಅವ್ರನ್ನ ಈಗ ವೇದಿಕೆಗೆ welcome ಮಾಡ್ಕೋತಾ ಇದ್ದೀನಿ. ಮತ್ತೊಂದ್ಸರಿ ಬರ್ರಿ, ತಮ್ಮ ಪ್ರೀತಿಯ ಚಪ್ಪಾಳೆಗಳು, ಜೋರಾದ ನಿಮ್ಮ ಪ್ರೀತಿಯ ಚಪ್ಪಾಳೆಗಳೇ ಒಂದು ಕಾರ್ಯಕ್ರಮಕ್ಕೆ ಶ್ರೀ ರಕ್ಷೆ. ನಾವೇನು ಬಿಡೋದಿಲ್ಲ, ಆ ಚಪ್ಪಾಳೆ ಕಾರ್ಯಕ್ರಮಕ್ಕೆ ಒಂದು ಗತ್ತು ಗಮ್ಮತ್ತು ಅಂತ ಹೇಳ್ತಾ ಕೇಳಿ ಆನಂದಿಸಿ ಒಂದು ಸುಂದರವಾದ ಸೊಗಸಾದ ಗೀತೆ ಶಬ್ಬಿ ಡಾಂಗೆ ಸರ್ ಅವರ ಧ್ವನಿಯಲ್ಲಿ ಈ ಒಂದು ಜನಪದ ಹಾಡು.
ಹಲೋ.
ಹಾಗೆ ನಮ್ಮ BY Patil ವಕೀಲರು 500 ರೂಪಾಯಿಗಳ ಫೋನ್ ಪೇ ಮಾಡಿದ್ದಾರೆ ನಮ್ಮ ಬಾಳು ಬೆಳಗುಂದಿ ಅವರಿಗೆ. ಅವರಿಗೆ ಕೂಡ ಧನ್ಯವಾದಗಳು.
ಹಲೋ.
Hello
super. ದಯವಿಟ್ಟು ಒಂದ್ಸಾರಿ ಚಪ್ಪಾಳೆ ಹೊಡಿವ ಅಂಬತ್ತ.
ಹಲ್.
ಚಿಕ್ಕಿ ಮಿನಿಗಿದ್ರ ಚಂದ, ಹುಡುಗಿ ನಕ್ಕಿದ್ರ ಚಂದ. ಹಕ್ಕಿ ಹಾರಿದ್ರ ಚಂದ, ಚಿಕ್ಕಿ ಮಿನಿಗಿದ್ರ ಚಂದ, ಹುಡುಗಿ ನಕ್ಕಿದ್ರ ಚಂದ. ಆದ್ರೆ ನಿನ್ನ ನೆನಪಿನ್ಯಾಗ ಜ್ಯೋತಿ, ಆದ್ರೆ ನಿನ್ನ ನೆನಪಿನ್ಯಾಗ ನಾ 90 ಹಾಕೊಂಡು ಉಪ್ಪಿನಕಾಯಿ ನೆಕ್ಕಿದ್ರ ಅದಕ್ಕಿಂತ ಚಂದ ಗೆಳತಿ, ಅದಕ್ಕಿಂತ.
ಅಂದ್ರ 90 ಹೊಡಿ ಮುಂದೆ ಅಷ್ಟೇ ನೆನಪಾಕಿವ ನಾವು.
ಅದ್ರ ಅದು ಬಿದ್ದ ನಂತರ ಮತ್ತೆ ಹೆಚ್ಚಾಕೈತಿ.
ಓಹೋ, ಮತ್ತೆ ಯಾರ್ಯಾರು ನೆನಪಾಕರ?
ಹಂಗೆಲ್ಲ ಒಬ್ಬೊಬ್ಬರನ್ನ.
ರಂಬೆ, ಊರ್ವಶಿ, ಮೇನಕೆ.
Thank you sir, thank you.
Mic sound.
ಬಿಳಿ!
ಹಲ್.
Karaoke maker.
ನೋಡ್ರಿ, ಎಲ್ಲಾರು ಒಬ್ಬೊಬ್ರನ್ನ ಕರ್ಕೊಂಡು ಮೂರ್ ಮೂರ್ ಮಂದಿ ಕರ್ಕೊಂಡು ಹಾಡೋಣ.
ಇಬ್ರು ಹೇಳಿ ಕರೆ, ಎಕ್ಸ್ಟ್ರಾ ಮಾತೊಂದ.
ನಿಮ್ ಟೈಮ್ ಚಲೋ.
ಮಾಡೋನು ಟೈಮ್ ಪಾಸ್ ಪಾಸ್.
ಮಾವ ನೀ ಅದಿಯೋ ಬಲು ಬಿರ್ಸ, ಮಾಡತಿ ಕರೆಂಟು ಪಾಸ.
ಪಾಸ್.
Thank you.
Thank you, ತುಂಬಾ ಧನ್ಯವಾದಗಳು.
ಇವತ್ತು ಕರೆ ಕರೆ ಪಾಸ್ ಆದ್ರೆ ನೋಡು, ಮೂರು ಹುಡುಗಿಯರನ್ನ ಕರ್ಕೊಂಡ್ರೆ ಹಾಡ ಹಾಡಿ.
ಏನೇ ವೈನಿ ಬಂದಿಲ್ಲ.
ಓಕೆ, ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸುತ್ತಾ
ಅದಕ್ಕಿಂತ ಮುಂಚಿತವಾಗಿ ನಮ್ಮ ಪ್ರಕಾಶ್ ನರಗುಂದಿ ಸರ್ ಅವರು, ಸಾಹಿತಿಗಳು, ಪ್ರೊಫೆಸರು ಅವರು ಈ ಗೀತೆಯನ್ನು ಮೆಚ್ಚಿ ನಮ್ಮ ಶಬ್ಬೀರ್ ಡಾಂಗೇಶ್ ಸರ್ ಅವರಿಗೆ 200 ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರಲಿ. ಧನ್ಯವಾದಗಳನ್ನು ಈ ಸಂದರ್ಭದೊಳಗೆ ಅರ್ಪಣೆ ಮಾಡ್ತಾ, ಹಾಗೆ ನಮ್ಮ.